ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಶಿವರಾತ್ರಿ ಹಬ್ಬನೂ ಆಯಿತು, ಹಾಗೆ ಶೀತನೂ ಅಷ್ಟೇ ಶಿವ ಶಿವ ಅಂತ ಹೋಗೇ ಬಿಡ್ತು. ಅಲೆ ನಿನ್ನೆಯಿಂದ ಅಲೇ ಸೆಕೆ ಶುರುವಾಗಿತ್ತು ನೋಡ್ರಿ, ವಿಪರೀತ ಬಿಸಿಲು, ಹೊರಕ್ಕೆ ಹೋಗಂಗಿಲ್ಲ, ಅಷ್ಟೊಂದು ಬಿಸಿಲು, ರಣ ಬಿಸಿಲೈತೆ ಹೊರಗಡೆ. ಇನ್ನೇನು ಬೇಸಿಗೆನೂ ಶುರುವಾಗ್ತೈತೆ. ಬೇಸಿಗೆಗಾಲದಾಗೆ ತಿನ್ನಲೇಬೇಕಾದ ಒಂದು ಸಿಹಿ ಅಂತಂದರೆ ಅದು ragi keelsa. ಈ ragi keelsa ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಶಿವರಾತ್ರಿ ಹಬ್ಬಕ್ಕೆ ಭಾಳ ಕಡೆ ಇದನ್ನು ಮಾಡ್ತಾರೆ. ಶಿವರಾತ್ರಿ ವಿಶೇಷ ಅಂತಂದರೆ ಕೀಲ್ಸ ಅಂತ ಮಾಡೇ ಮಾಡ್ತಾರೆ ಎಲ್ಲರೂ. ಭಾಳ ಚೆನ್ನಾಗಿರುತ್ತಪ್ಪ, ರುಚಿನೂ ಚೆನ್ನಾಗಿರುತ್ತೆ. ಕೆಲವರು ಗೋಧಿನಲ್ಲೂ ಮಾಡ್ತಾರೆ, ಕೆಲವರು ಅಕ್ಕಿನಲ್ಲೂ ಕೂಡ ಮಾಡ್ತಾರೆ. ನಾನಿವತ್ತು ಬರೀ ರಾಗಿನಲ್ಲಿ ಈ ragi keelsa ಹೆಂಗೆ ಮಾಡೋದು ಅಂತೇಳಿ ಭಾಳ ಸುಲಭವಾಗಿ ತೋರಿಸ್ಕೊಡ್ತೀನಿ. ನೀವು ಯಾರು ಬೇಕಾದರೂ ಮಾಡ್ಬೋದು. ಮೊದಲನೇ ಸತಿ ಮಾಡ್ತಿದ್ದೀರಾ ಅಂದರೂ ಕೂಡ ನೀವು ಆರಾಮಾಗಿ ಮಾಡ್ಬೋದು, ಏನು ಕೆಟ್ಟೋಗೋದಿಲ್ಲ. ಅಷ್ಟು ಚೆನ್ನಾಗಿ ನೀವು ಮಾಡಿ ಸೈ ಅನ್ನಿಸ್ಕೊಂತೀರ. ಹ್ಞೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ, ಎಂಥ ಚೆನ್ನಾಗಿ ಬಳಕೆ ಆಡ್ತೈತೆ ನೋಡ್ರಿ. ಹಿಂಗಂದರೆ ಎಂಥ ಚೆನ್ನಾಗಿರುತ್ತೆ ಅಂದರೆ ಕೀಲ್ಸ ಅಂತೂ. ಕೀಲ್ಸದ ಅಭಿಮಾನಿಗಳು ಭಾಳ ಜನ ಇರ್ತಾರೆ. ನೀವು ಏನಾದರೂ ಕೀಲ್ಸದ ಅಭಿಮಾನಿಗಳಾಗಿದ್ದರೆ ಕಮೆಂಟ್ ಮಾಡಿರಿ, ನಮಗೂ ಇಷ್ಟ ಅಂತೇಳಿ, ಗೊತ್ತಾಯ್ತಾ? ಬರೀ ಇದನ್ನು ಇವತ್ತು ಹೆಂಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಂತೆ. ಈಗ ನೀವು ಯಾವುದಾದ್ರೂ ಒಂದು ಅಳತೆ ರಾಗಿ ತೊಗೊಳ್ರಿ. ನಾನಿಲ್ಲಿ ಒಂದು ಲೋಟ ರಾಗಿ ತಗೊಂಡಿದ್ದೀನಿ, ಕೆಂಪನ್ ರಾಗಿ, ಭಾಳ ಚೆನ್ನಾಗಿದ್ದು. ಡಿಮಾರ್ಟ್ನ ತಗೊಬಂದಿದ್ದೆ, ಹೋದ ವರ್ಷದವು ಹಂಗೆ ಇದ್ವು, ಅದಕ್ಕೆ ಮಾಡ್ತಾಯಿದ್ದೀನಿ. ಹೊಸ ರಾಗಿ ಆದ್ರೂ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಕೆಂಪನ್ ರಾಗಿ ಆಗಿದ್ದರೆ, ಹಳೆ ರಾಗಿ ಆಗಿದ್ರೂ ಏನೂ ತೊಂದರೆ ಇಲ್ಲ. ಈ ರಾಗಿನ ಚೆನ್ನಾಗಿ ತೊಳೆದು ಬಿಟ್ಟು ಒಂದು ಮೂರ್ನಾಲ್ಕು ಸತಿ ನೆನೆಸ್ಬೇಕು. ರಾತ್ರಿ ಎಲ್ಲ ನೆನಿಬೇಕು, ಒಂದು ಹನ್ನೆರಡು ಗಂಟೆ ಆದರೂ ನೆನಿಬೇಕು ಕಡಿಮೆ ಅಂದ್ರೂ. ಚೆನ್ನಾಗಿ ನೆಂದಷ್ಟು ಇಪ್ಪತ್ನಾಲ್ಕು ಗಂಟೆ ನೆಂದರೂ ಏನು ತೊಂದರೆ ಇಲ್ಲ. ಅಂದರೆ ನೀರು ಒಂದು ಸತಿ ಬದಲಿಸಿರ್ಬೇಕು ಅಷ್ಟೇ. ನೆಂತು ನೋಡಿರಿ, ಈಗ ಚೆನ್ನಾಗಿ ನೆಂದಿದ್ದಾವೆ. ನಾನು ಇವತ್ತು ರಾತ್ರಿ ನೆನೆ ಹಾಕಿದ್ದೆ, ತಿರ್ಗಾ ನಾನು ನಾಳೆ ರಾತ್ರಿಗೆ ಮಾಡ್ತಾಯಿದ್ದೀನಿ ಇದನ್ನು. ಹ್ಞೂ ನೀರು ನೀರು ಬದಲಾಯಿಸಿದ್ದೆ ಒಂದೆರಡು ಸತಿ. ಅದಕ್ಕೆ ನೋಡಿ ಏನೇನು ಅಡಪುಗಳು ಬೇಕಾಗ್ತವೆ ಅಂತಂದರೆ, ಅದನ್ನ ರಾಗಿ ಹಾಲು ತೆಗಿಯೋಕ್ಕೊಂದು ಪಾತ್ರೆ ಪಾತ್ರೆ ತಗೊಂಡಿದ್ದೀನಿ, ಹಂಗೆ ಒಂದು ಸಾರಣೆ ತಗೊಂಡಿದ್ದೀನಿ. ಸಣ್ಣ ಕಣ್ಣಿನ ಜಾ ಸಣ್ಣ ಕಣ್ಣಿನ ಸಾರಣೆ ಆದರೆ ಚೆಂದ. ತೀರಾ ನಾವೇ ಇಳ್ದೋಗೋಂಥ ಸಾರಣೆಗಳಾದರೆ ಆ ಕರ್ಕರಂದೆಲ್ಲ ಇಳಿದು ಬಿಡುತ್ತೆ, ಹಂಗಾಗಿ ಚೆನ್ನಾಗಿ ಬರಲ್ಲ. ಸಣ್ಣ ಕಣ್ಣಿನ ಸಾರಣೆ ತಗೊಳ್ರಿ. ತೀರಾ ನೀವು ಒಂದು ಕಾಟನ್ ಬಟ್ಟೆ ಏನಾರು ಇತ್ತು ಅಂದರೆ ಅದರಲ್ಲೂ ಸೋಸ್ಕೋಬೋದು, ಅದರಲ್ಲಾದರೆ ಮನೆಯೆಲ್ಲ ರಾಣಾಗ್ಬಿಡುತ್ತೆಲ್ಲ ಅನ್ಕೆ ಅನ್ಕೆ ಅನ್ಕೆ. ಹಂಗೆ ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನು ಮಾಡಿರಿ. ಇಲ್ಲಿ ನಾನು ಮಿಕ್ಸಿ ಜಾರಿಗೆ ರಾಗಿ ತಗ ರಾಗಿ ಹಾಕ್ಯಂತ ಇದ್ದೀನಿ. ಇದನ್ನು ಒಂದೇ ಸತಿ ನಾವು ದೋಸೆ ಹಿಟ್ಟು ರುಬ್ಬಿದಂಗೆ ರುಬ್ಬಂಗಿಲ್ಲ. ಒಂಚೂರು ಅದು ರಾಗಿ ಹಾಲು ಬಿಡ ಬಿಡುತ್ತಲ್ಲ, ಅಲ್ಲಿವರೆಗೂ ಒಂದು ಹತ್ತು ಸೆಕೆಂಡ್ ಆನ್ ಮಾಡೋದು, ಆಮೇಲೆ ನೋಡೋದು, ಹಾಲು ಬಿಟ್ಟೈತಲ್ಲ ಅಂತ ನೋಡ್ಕೊಂಡು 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 ನಾವು ರಾಗಿ ಹಾಲನ್ನ ತೆಗಿಬೇಕಾಗತ್ತೆ. ನೋಡಿರಿ, ಇನ್ನೊಂದು ಸತಿ ಒಂದು ಒಂದು ಐದು ಸೆಕೆಂಡು, ಒಂದು ಆರು ಸೆಕೆಂಡು ಹಿಂಗೆ ತಿರುಗಿಸಿ ಮತ್ತೆ ನೋಡ್ತಿರಬೇಕು ಹಾಲು ಬಿಟ್ಟೈತಾ ಅಂತೇಳಿ ರಾಗಿ ಅದು. ಹಿಂಗೆ ಮಾಡ್ತಿದ್ವಿ ಅಂತಂದರೆ ಅದು ರಾಗಿ ರಾಗಿ ಹಾಲು ಬಿಟ್ಕೊಂತ ಬರುತ್ತೆ. ಆಮೇಲೆ ಅದನ್ನು ಸೋಸ್ಕೋಬೇಕಾಗತ್ತೆ. ಆಮೇಲೆ ಇಲ್ಲಿ ನಾವು ರಾಗಿ ಹಾಕ್ಕೊಂಡಿರ್ತೀವಲ್ಲ, ಅದ್ರಲ್ಲಿ ನಾನು ಮೂರು ಸತಿ ಹಾಲು ತೆಗಿತೀನಿ. ಹಿಂಡಿ ಅದನ್ನ ಚೆನ್ನಾಗಿ ಹಿಂಡ್ಬಿಟ್ಟು ಮತ್ತು ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇನ್ನೂ ತೊಟ್ಟು ನೀರು ಹಾಕ್ಕೊಂಡು ಮೂರು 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 ಒಂದು ಎರಡರಿಂದ ಮೂರು ಸತಿ ಹಾಲು ತೆಗಿಬೇಕಾಗತ್ತೆ. ಹಾಲು ಬಿಡುತ್ತೆ ಒಂದು ಎರಡರಿಂದ ಮೂರು ಸತಿವರೆಗೂ. ತೀರಾ ಒಂದೇ ಸತಿ ನುಣ್ಣು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಗೊತ್ತಾಯ್ತಾ? ನೋಡಿರಿ, ಈ ಥರ ನಾನು ಹೆಂಗೆ ತೋರಿಸ್ತಾ ಇದ್ದೀನಿ, ಹಿಂಗೆ ಮಾಡಿಕೊಂಡು ರಾಗಿ ಎಲ್ಲ ಚೆನ್ನಾಗಿ ತೆಗಿಬೇಕು. ಆಮೇಲೆ ಕರ್ರಂದಲೇ ಇಳಿಸ್ಬಾ ಇಳ್ಕೊಳಂಗೆ ಮಾಡಬಾರ್ದು. ಅದಕ್ಕೇ ಸಣ್ಣ ಕಣ್ಣಿಂದ ಸಾರಣೆ ತಗೊಂಡು ಚೆನ್ನಾಗಿ ಬರೀ ಬೆಳ್ಳಂದ ಹಾಲಷ್ಟೇ ತಗೋಬೇಕು. ಅದೇ ಕರಂದು ಇಳೀತು ಅಂತಂದರೆ ಒಂಚೂರು ಕಪ್ಪಾಗ್ಬಿಡ್ತವೆ ಕೀಲ್ಸದ್ದು, ಇವು ಕೀಲ್ಸ ಚೂರು ಕಪ್ಪ ಕಪ್ಪು ಅನ್ಸ್ಬಿಡುತ್ತೆ. ಆಮೇಲೆ ಅಲ್ಲಲ್ಲಲ್ಲ ಒಂಥರ ರಾಗಿದ ಸಿಪ್ಪೆ ಇರುತ್ತಲ್ಲ, ಕರ್ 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 ಕರ್ಗೆ ಅನ್ನಿಸ್ತಿರುತ್ತೆ. ಈಗ ಹಿಂಗೆ ಚೆನ್ನಾಗಿ ಹಿಂಡಬೇಕು. ಚೆನ್ನಾಗಿ ಹಿಂಡಿ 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 ರಾಗಿ ಹಾಲನ್ನ ತೆಗಿಬೇಕು, ಗೊತ್ತಾಯ್ತಾ? ನಾನಿಲ್ಲಿ ಒಂದು ಕಪ್ಪು ರಾಗಿ ತಗೊಂಡಿದ್ದೀನಲ್ಲ, ಇದಕ್ಕೆ ನಾನು ಒಂದು ಮೂರು ಕಪ್ಪು ರುಬ್ಬೋದಕ್ಕೆ ಅಂತ ಸೇರಿಸ್ಕೊಂಡಿದ್ದೀನಿ. ಅವಾಗವಾಗ ನೀರು ಸೇರಿಸ್ಕೊಂಡು ನೀರು ಸೇರಿಸ್ಕೊಂಡು ರುಬ್ಬಿದ್ದೀನಿ. ಆಮೇಲೆ ಇನ್ನೂರು ಕಪ್ಪು ಎಕ್ಸ್ಟ್ರಾ ನೀರು ಹಾಕಿದ್ದೀನಿ. ಒಟ್ಟಾರೆ ಒಂದು ಕಪ್ ರಾಗಿಗೆ ನಾನಿಲ್ಲಿ ಅದೇ ಕಪ್ಪಲ್ಲಿ ಆರು ಕಪ್ಪು ನೀರು, ಅಂದರೆ ಆರು ಕಪ್ಪು ಹಾಲು ಮಾಡ್ಕೊಂಡಿದ್ದೀನಿ ಒಂದು ಕಪ್ ರಾಗಿಯಿಂದ. ಹ್ಞೂ ಆಮೇಲಿಂದ ಬೆಲ್ಲ ಕರಗ್ಸೋಕ್ಕೆ ಅಂತೇಳಿ ಒಂದು ಅರ್ಧ ಕಪ್ ಹಾಕಿದ್ದೆ. ಒಟ್ಟು ಆರು ಒಂದು ಆರೂವರೆ ಕಪ್ಪಿಂದ ಏಳು ಕಪ್ವರೆಗೂ ನೀರು ನೀವು ತೊಗೊಂಡ್ರಿ ಅಂತಂದರೆ ಸರಿಯಾಗುತ್ತೆ. ಬೆಲ್ಲ ಕರಗಿಸೋದಕ್ಕೆ ಹಾಕಿರೋದು ಸೇರಿಸಿ ಹೇಳ್ತಿರೋದು ನಾನು. ನೋಡಿರಿ, ಹಿಂಗೆ ಮಿಕ್ಕಿರೋ ರಾಗಿನೂ ಹಾಕ್ಕೊಂಡು ರಾಗಿ ಹಾಲು ತೆಗೆದೆ. ಇವಾಗ ಒಂದು ಸ್ಟೀಲಿಂದು ಚರಕಲಿಗೆ ಬೆಲ್ಲ ಹಾಕ್ರಿ. ಬೆಲ್ಲದ ಅಳತೆ ಹೇಳಬೇಕು ಅಂತಂದರೆ ನಾನು ನೀವು ಬರ್ತಿ ಎರಡು ಲೋಟ ತೊಗೋಬೇಕಾಗ್ತದೆ. ಈಗ ಒಂದು ಲೋಟ ರಾಗಿ ತೊಗೊಂಡಿದ್ದೀರಾ ಅಂತಂದರೆ ನೀವು ಅಷ್ಟೇ ನಾನು ಹೇಳ್ದಷ್ಟು ನೀರು ಹಾಕ್ಕೊಂಡಿದ್ದೀರಾ ಅಂತಂದರೆ ಬರ್ತಿ ಎರಡು ಲೋಟ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕರಗಿಸ್ರಿ. ಯಾಕಂತಂದರೆ ಅದರಲ್ಲಿ ಕಸರು ಪಸರು ಏನಾದ್ರು ಇದ್ದೇ ಇರುತ್ತೆ ಬೆಲ್ಲದಲ್ಲಿ. ಹಾಗಾಗಿ ಅದನ್ನು ಚೆನ್ನಾಗಿ ಕರಸ್ಬಿಟ್ಟು ಕರಗಿಸಿ ಆ ಕಡೆ ಕಿಡ್ರಿ ಒತ್ತಟ್ಟಿಗೆ, ಆಯಿತಾ? ಇವಾಗ ಏನು ಮಾಡಬೇಕು ಅಂತಂದರೆ ದಪ್ಪ ತಳ ಇರೋ ಬಾಣಲೆ ಇಡ್ರಿ, ಆಯಿತಾ? ಒಂಚೂರು ಅಗಲಂದೆ ತಗೊಳ್ರಿ, ಚೆನ್ನಾಗಿರುತ್ತೆ ತಿರುವಾಡೋದಕ್ಕೆಲ್ಲ. ನಾ ಬಾಣಲೆ ಇಟ್ಬಿಟ್ಟು ನೋಡಿರಿ, ನಾನು ನೀರು ಹಾಕ್ಕೊಂಡು ಒಟ್ಟಾರೆ ಇದು ಆರು ಕಪ್ಪಿದೆ, ಸರಿಯಾಗಿ ಆರು ಕಪ್ಪು ರಾಗಿ ಹಾಲು, ಆಯಿತಾ? ನೀವು ರುಬ್ಬೇಕಾದ್ರೆ ಎಷ್ಟಾರು ಹಾಕ್ಕೊಳ್ರಿ, ಹೆಂಗಾರ ಮಾಡ್ಕೊಳ್ರಿ. ಒಟ್ಟು ಒಂದು ಎರಡರಿಂದ ಮೂರು ಸತಿ ಮಿಕ್ಸಿ ಮಿಕ್ಸಿ ಜಾರಿಗೆ ಅದೇ ರಾಗಿನ ಹಿಂಡಿಬಿಟ್ಟು ಹಾಕಿ ಒಂದು ಆರು ಕಪ್ಪು ರಾಗಿ ಹಾಲು ಮಾಡ್ಕೊಳ್ಳಿ, ಆಯಿತಾ? ನೀರು ಸೇರಿಸ್ಬಿಟ್ಟು ಎಕ್ಸ್ಟ್ರಾ ನೀರು ಸೇರಿಸಿ ಆರು ಕಪ್ ಮಾಡ್ಕೊಂಡು ಇದು ಮಾಡಿರಿ. ಆಮೇಲೆ ಬೆಲ್ಲ ಕರಗ್ಸೋಕೆ ಒಂದು ಒಂದು ಅರ್ಧ ಕಪ್ಪಿಂದ ಒಂದು ಮುಕ್ಕಾಲು ಕಪ್ ನೀರು ಹಾಕ್ಕೊಂಡಿದ್ನಲ್ಲ, ಅದು ಸೇರಿಸಿದ್ರೆ ಒಟ್ಟಾರೆ ಅಪ್ಪ ಆರೂವರೆಯಿಂದ ಏಳು ಕಪ್ಪು ಎಲ್ಲ ಈ ಒಂದು Ragi Halwa ಮಾಡೋದಕ್ಕೆ, ಕೀಲ್ಸ ಮಾಡೋದಕ್ಕೆ, haalbai ಮಾಡೋದಕ್ಕೆ ಒಟ್ಟಾರೆ ಆರೂವರೆಯಿಂದ ಏಳು ಕಪ್ ನೀರು ಇಡ್ಸೈತೆ ಅಂತ ಅಂದ್ಕೊಳ್ರಿ, ಒಂದು ಕುಳ್ಳು ಲೆಕ್ಕಾಚಾರ. ಆಮೇಲೆ ನೋಡಿರಿ, ಬೆಲ್ಲ ಕರಗಿಸಿದ್ದು ಹಾಕಿದ ಮೇಲೆ ಒಂದು ಸತಿ ರುಚಿ ನೋಡಿರಿ, ಸಿಹಿ ಎಷ್ಟೈತೆ ಅಂತೇಳಿ. ನೋಡಿರಿ, ಇದೇ ಕಪ್ಪಲ್ಲಿ ಒಟ್ಟಾರೆ ಆರು ಕಪ್ ನೀರು, ಒಂದು ಒಂದು ಅರ್ಧ ಕಪ್ಪು ಕ ಬೆಲ್ಲ ಕರಗಿಸ್ಕೆ ಕರಗಿಸ್ಕೊಂಬಕ್ಕೆ ನೀರು ಹಾಕ್ಕೊಂಡಿದ್ದು. ಒಂದು ಸತಿ ರುಚಿ ನೋಡಿಬಿಟ್ಟು ಸಿಹಿ ಹೆಚ್ಚು ಕಡಿಮೆ ಬೇಕಾ, ಎಷ್ಟು ಬೇಕಾಗುತ್ತೆ ನೋಡ್ಕೊಳ್ರಿ. ಆಮೇಲಿಂದ ನೋಡಿರಿ, ಈ ಬೆಲ್ಲದ್ದು ಬೆಲ್ಲ ಕರಗಿಸಿ ಹಾಕಿರ್ತೀರಲ್ಲ, ಇದರಲ್ಲಿರೋದು ಒಂದು ನಲವತ್ತು ಭಾಗ ನೀರು ಆವಿಯಾಗಿ ಗಟ್ಟಿಯಾಗುತ್ತೆ, ಆಯಿತಾ? ಆಮೇಲೆ ಇಲ್ಲಿ ಜಾಸ್ತಿ ಸಿಹಿ ಹಾಕ್ಕೊಂಡು ಅದು ಕುದ್ದು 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 ನೀರಿನ ಅಂಶ ಎಲ್ಲ ಆವಿ ಆದಮೇಲೆ ಇನ್ನೂ ಸಿಹಿ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ. ಹಂಗಾಗಿ ನೋಡಿ ಒಂದು ಅವಣಿಗೆ ಬೆಲ್ಲ ಹಾಕ್ಕೊಳ್ರಿ. ಅದು ನಿಮಗೆ ಕೊನೆಗೆ ಅದು ಸಿಹಿ ಎಷ್ಟು ಬರುತ್ತೆ ಅಂತ ನಿಮ್ಮ ತಲೆಯಲ್ಲಿ ಲೆಕ್ಕಾಚಾರ ಹಾಕ್ಕೊಂಡು ಬೆಲ್ಲನ ಹಾಕೋಬೇಕಾಗತ್ತೆ ನೀವು, ಗೊತ್ತಾಯ್ತಾ?
ನಾನಿಲ್ಲಿ ಅದು ಕರಗಿಸಿದ್ನಲ್ಲ ಬೆಲ್ಲನ ಒಂದು ಸ್ವಲ್ಪ ಉಳಿಸಿದ್ದೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಇತ್ತು ಬೆಲ್ಲ, ಹಾಗಾಗಿ ನೋಡಿ ಹಾಕ್ಕೊಳ್ರಿ. ನೀವು ಬಾಣಲಿಗೆ ಈ ಒಂದು ಹಾಲನ್ನು ಹಾಕಿದ ಮೇಲೆ ಉರಿನ ಹೈ ಫ್ಲೇಮ್ ಇಡಬೇಕು. ಹೈ ಫ್ಲೇಮ್ಗೆ ಇಟ್ಬಿಟ್ಟು ಈ ಒಂದು ಹದಕ್ಕೆ ಬರೋವರೆಗೂ ಕೂಡ ನೀವು ಚೆನ್ನಾಗಿ ಗೂರಾಡ್ತಿರ್ಬೇಕು. ಒಂದು ತಿಳ್ಕೊಳ್ರಿ, ನಾವು ಉಸಿರಾಡೋದು ನಿಲ್ಲಿಸಿದ್ದೀವಿ ಪರವಾಗಿಲ್ಲ, ಗೂರಾಡೋದು ಮಾತ್ರ ನಿಲ್ಲಿಸಬಾರ್ದು. ಒಲೆ ಮೇಲೆ ಇಟ್ಟ ಮೇಲೆ ಈ ಒಂದು ಹಂತಕ್ಕೆ ಬರೋವರೆಗೂ ಗೂರಾಡ್ತಾನೆ ಇರಬೇಕು. ಆಮೇಲೆ ಏನಾಗುತ್ತಪ್ಪ ಅಂದರೆ, ಇಷ್ಟು ಗೂರಾಡಿದ ಮೇಲೆ ಅದೇನು ಗಂಟಾಗೋದಿಲ್ಲ. ಈ ಒಂದು ಹಂತಕ್ಕೆ ಬಂತು ಅಂತಂದರೆ ಗಂಟಾಗೋದಿಲ್ಲ. ಆಮೇಲೆ ಊರಿನ ಸಣ್ಣಕ್ಕೆ ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಏನೋ ಏಲಕ್ಕಿ ಕುಟ್ಕೊಳ್ಳೋದು, ಕೊಬ್ಬರಿ ತುರ್ಕೊಳೋದು, ಗಸಗಸೆ ತಗೊಳ್ಳೋದು, ಏನಾರು ಕೆಲಸ ಮಾಡ್ಕೊತ ಇರಿ. ಒಂದೊಂದು ಒಂದು ಮೂವತ್ತು ಸೆಕೆಂಡಿಗೆ ಒಂದು ಸತಿ, ಒಂದು ನಿಮಿಷಕ್ಕೆ ಒಂದೊಂದು ಸತಿ ಹಿಂಗೆ ಚೆನ್ನಾಗಿ ಗೂರಾಡ್ತಿರಬೇಕು. ಆಯಿತಾ? ಚೆನ್ನಾಗಿ ಗೂರಾಡ್ತಾ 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 ಅದು ಗಟ್ಟಿ ಆಗ್ತಾ ಬರುತ್ತೆ ನೋಡಿರಿ. ಈ ಈ ಒಂದು ಹಂತಕ್ಕೆ ಬಂತು ಅಂತಂದರೆ ನಿಮಗೇನು ತ್ರಾಸಿರೋದಿಲ್ಲ, ಗೊತ್ತಾಯ್ತಾ? ನೀವು ಬಾಣಲೆ ಇದು ಬಾಣಲಿಗೆ ರಾಗಿ ಹಾಲನ್ನ ಹಾಕಿ ಬೆಲ್ಲ ಹಾಕಿ ಸ್ಟವ್ ಹಚ್ತಿರಲ್ಲ, ಅವಾಗಿಂದ ಅದು ಗಟ್ಟಿ ಆಗೋವರೆಗೂ ಕೈ ಬಿಡಲಾರ್ದೆ ತಿರುಗಿಸ್ಬೇಕು, ಗೊತ್ತಾಯ್ತಾ? ಕೈ ಬಿಡಲಾರ್ದೇ ತಿರುಗಿಸ್ತಾನೆ ಇರ್ಬೇಕು ಹಿಂಗೆ. ಅಂದರೆ ಅಷ್ಟೊಂದು ಜೋರಾಗಿ ಅಂತಲ್ಲ, ನಿಧಾನಕ್ಕೇ ಹಿಂಗೆ ತಿರುಗಿಸ್ತಿರ್ಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಒಂದೇ ಹತ್ರ ಬಿಸಿ ಕೆಳಗಿಂದೆಲ್ಲ ಇದಿರುತ್ತಲ್ವ, ಅಲ್ಲಿ ಚೆನ್ನಾಗಿ ಬಿಸಿ ಸಾ ಬಿಸಿ ತಾಕಿ ಗಂಟು ಗಂಟಾಗ್ಬಿಡುತ್ತೆ. ಹಂಗಾಗಿ ನೀವು ಗೂರಾಡ್ತಿರ್ಬೇಕು. ಇದೇ ಇದರಲ್ಲಿ ಭಾಳ ಮುಖ್ಯವಾದ್ದು ಅಂತಂದರೆ, ನೀವು ರಾಗಿಯಿಂದ ಹಾಲು ತೆಗೆಯೋದು ಪ್ರಿಲಿಮ್ಸ್, ಪೂರ್ವಭಾವಿ ಪರೀಕ್ಷೆ, ಆಯಿತಾ? ಆಮೇಲೆ ಆ ಆ ಹಾಲನ್ನು ಈ ಬಾಣಲಿಗೆ ಹಾಕಿ ಬೆಲ್ಲ ಹಾಕಿ ತಿರುಗ್ತಿರಲ್ವ, ಅದು ಮುಖ್ಯ ಪರೀಕ್ಷೆ, ಅಂದರೆ ಮೇನ್ಸ್ ಮೇನ್ಸ್ ಅದು, ಗೊತ್ತಾಯ್ತಾ? ಆಮೇಲೆ ಇದನ್ನ ತಟ್ಟೆಗೆ ಹಾಕಿ ಮನೇಲಿ ತಿನ್ನಕ್ಕೆ ಕೊಡ್ತೀರಲ್ವ, ಅದು ಸಂದರ್ಶನ, ಇಂಟರ್ವ್ಯೂ ಅಂತೀವಲ್ವ ಅದು. ಈ ಮೂರಲ್ಲಿ ನೀವು ಪಾಸಾದ್ರಿ ಅಂತಂದರೆ ಪಕ್ಕಾ ನೀವು ಅಡುಗೆ ಮನೆಗೆ ಒಂದನೇ ದರ್ಜೆಯ ಅಧಿಕಾರಿಯಾಗಿ ನೀವು ನೇಮಕ ಆಗೇ ಆಗ್ತೀರ. ಅದಂಗಿರ್ಲತ್ತ ಈಗ ಒಂಚೂರು ಏಲಕ್ಕಿ ಪುಡಿನ ಕೊಟ್ಟು ಅದಕ್ಕೆ ಹಾಕ್ಬಿಟ್ರಿ. ಆಮೇಲೆ ಎಲ್ಲಿವರೆಗೂ ಹಿಂಗೆ ನಾವು ಇದನ್ನ ಕುದಿಸ್ಬೇಕು ಅನ್ನೋದಾದರೆ, ನೀವು ಆ ಸುಚ್ಕದಲ್ಲಿ ಎತ್ತಿ ಹಿಂಗೆ ಇಳೆ ಬಿಟ್ರಿ ಅಂತಂದರೆ ನಿಧಾನಕ್ಕೆ ಬೀಳಬೇಕದು, ಕೀಲ್ಸ ನಿಧಾನಕ್ಕೆ ಹಿಂಗೆ ಬೀಳಬೇಕು, ಆಯಿತಾ? ಅಲ್ಲಿವರೆಗೂ ಇದನ್ನು ಕುದಿಸ್ಬೇಕು. ಇಲ್ಲ ಅಂತಂದರೆ ತಣ್ಣೀರಲ್ಲಿ ಒಂಚೂರು ಹಿಂಗೆ ಹಾಕಿದ್ರಿ ಅಂತಂದರೆ ಕೀಲ್ಸದ ಇದನ್ನು ಕದ್ರಿಕೊಂಡು ಹೋಗ್ಬಾರ್ದು, ಒಂಚೂರು ಗಟ್ಟಿಯಾಗಿ ಹಂಗೆ ಇರಬೇಕು, ಗೊತ್ತಾಯ್ತಾ? ಅದು ಒಂದು ಹದ, ಅಲ್ಲಿವರೆಗೂ ನೀವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಆಮೇಲೆ ಒಂದು ಸ್ಟೀಲಿಂದು ತಟ್ಟೆ ಇಲ್ಲ ಅಂತಂದರೆ ಸ್ಟೀಲಿನ ಚರಕಲು ತೊಗೊಂಡು ಒಂಚೂರು ತುಪ್ಪ ಸವರಿ ಇದನ್ನು ಅದಕ್ಕೆ ಹಾಕಬೇಕು. ಹಾಕಿದ್ದಾದಮೇಲೆ ಕೊಬ್ಬರಿ ಮತ್ತು ಗಸಗಸೆನ, ಕೊಬ್ಬರಿ ಏನು ಹುರಿದಿಲ್ಲ, ಗಸಗಸೆನೂ ಹುರಿದಿಲ್ಲ, ಹಾಗೆ ಇದ್ರ ಮೇಲೆ ಉದುರಿಸ್ಬೇಕು. ಒಂಚೂರು ಬಿಸಿ ಇದ್ದಾಗಲೇ ಉದುರಿಸಿ ಹಿಂಗೆ ಒಂದು ಎರಡು ಸತಿ ಹಿಂಗೆ ಕುಟ್ಟಿದ್ವಿ ಅಂತಂದರೆ ಸಪಾಟಾಗುತ್ತೆ, ಚೆನ್ನಾಗಿ ಅಂಟ್ಕೊಂಬತ್ತೆ ಅದಕ್ಕೆ, ಗೊತ್ತಾಯ್ತಾ? ಬೇಕು ಅಂದರೆ ನೀವು ಕೆ ತಳಕ್ಕೂ ಕೂಡ ಉದುರಿಸ್ಬೋದು ಇದನ್ನು. ತಳಕ್ಕೂ ಉದುರಿಸಿ ಅದನ್ನ ಉಳಿದಿರೋದನ್ನ ಇದಕ್ಕೆ ಹಾಕ್ರಿ. ಕೀಲ್ಸ ತಿನ್ನೋದಕ್ಕಿಂತ ಈ ಈ ಬಾಣಲೆ ಬಳ್ಕೊಂಡು ತಿನ್ನೋದಿರುತ್ತಲ್ಲ ಸೀಟ್ಕೊಂಡು, ಅದಂತೂ ಭಾರಿ ಚೆನ್ನಾಗಿರುತ್ತೆ, ಏನೊಂಥರ ಚೆಂದ. ಆಮೇಲೆ ಇದನ್ನ ರಾತ್ರಿ ಎಲ್ಲ ಹಿಂಗೆ ಬಿಟ್ರಿ ಅಂತಂದರೆ ಬೆಳಕರೆ ಎಷ್ಟೊತ್ತಿಗೆ ತಣ್ಣಗಾಗಿ ಚೆನ್ನಾಗಾಗಿರುತ್ತೆ. ಆಮೇಲಿಂದ ಒಂದು ಚಾಕು ತೆಗೆದ್ಬಿಟ್ಟು ಕೊ ನಿಮಗೆ ಯಾವ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕೊಯ್ಕೊಂಡು ತಿಂದರೆ ಆಯಿತು. ಫ್ರಿಜ್ಜಿಗೆ ಇಟ್ಕೊಂಡು ಕೂಡ ತಿನ್ಬೋದು, ಒಂದು ಎರಡು ಮೂರು ದಿನ ಇರುತ್ತೆ ಫ್ರಿಜ್ಜಲ್ಲಿ, ಚೆನ್ನಾಗಿರುತ್ತೆ.
ಆಮೇಲೆ ನೋಡಿರಿ, ರಾಗಿ ಹಾಲು ತೆಗೆದ್ಮೇಲೆ ನಾನು ಎಷ್ಟು ಹೇಳಿದ್ದೀನಿ ಅಷ್ಟು ನೀ ಅಷ್ಟು ನೀರನ್ನು ನೀವು ಸೇರಿಸಲೇಬೇಕು. ನೀವೇನಾದರೂ ನೀರನ್ನು ಜಾಸ್ತಿ ಹಾಕ್ದಂಗೆ ಕಡಿಮೆ ಇದರಲ್ಲೇ ರಾಗಿ ಹಾಲನ್ನ ಗಟ್ಟಿ ಇರುವಾಗಲೇ ಮಾಡಿದ್ರಿ ಅಂತಂದರೆ ಒಂದು ಎರಡು ನಿಮಿಷಕ್ಕೇ ಅದು ಗಟ್ಟಿಗೆ ಆಗೋಗ್ಬಿಡುತ್ತೆ. ಅಂಥದ್ದೇನಾದರೂ ನಾವು ತಿಂದ್ವಿ ಅಂತಂದರೆ ಒಂಥರ ಎದೆಯಲ್ಲಿ ಉರಿದಂಗೆ ಆಗೋದು, ಒಂಥರ ಜೀರ್ಣ ಆಗೋದು ಆ ಥರ ಆಗುತ್ತೆ. ಹಾಗಾಗಿ ಈ ಒಂದು ರಾಗಿ ಹಾಲು ಚೆನ್ನಾಗಿ ಕುದಿಬೇಕು ಅನ್ನೋದಾದರೆ ಅದಕ್ಕೆ ಸಾಕಷ್ಟು ನೀರನ್ನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಆವಾಗಲೇ ragi keelsa ರುಚಿಯೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ತಿಂದರೆ ಅಜೀರ್ಣ ಆ ಥರದ್ದು ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ, ಗೊತ್ತಾಯ್ತಾ? ಹಾಗಾಗಿ ಅದನ್ನು ಇದು ಹೆಂಗಪ್ಪ ಅಂದರೆ ಈ ತೆಳ್ಳನ ಹಾಲು ಬರುತ್ತಲ್ಲ, ಆ ಒಂದು ಹಾಲಿನ ಹದಕ್ಕೆ ಇದ್ದರೆ ಕೀಲ್ಸ ಚೆನ್ನಾಗಿ ಬರುತ್ತೆ ಅಂತೇಳಿ. ಬೇಕಾದ ಟೈಮ್ ಹಿಡಿಯುತ್ತೆ ಇದನ್ನು ಮಾಡೋಷ್ಟೊತ್ತಿಗೆ, ಸಮಾಧಾನವಾಗಿ ಚೆನ್ನಾಗಿ ಮಾಡಬೇಕು ಅಷ್ಟೇ. ಬೆಲ್ಲದ ಅಳತೆನ ನಾನು ನಿಮಗೆ ಈಗಾಗಲೇ ಹೇಳಿದ್ದೀನಿ, ಅಷ್ಟೇ ತಗೊಳ್ರಿ. ತೀರಾ ಸ್ವಲ್ಪ ಸಪ್ಪೆ ತಿಂತೀರ ಅನ್ನೋದು ಬೇಕು ತಿಂತೀವಿ ಅನ್ನೋದು ಚೂರು ಕಡಿಮೆ ಮಾಡಿ ಕಡಿಮೆ ಹಾಕ್ಕೊಳ್ರಿ. ಫ್ರಿಜ್ಜಿಗೆ ಇಟ್ಮೇಲೆ ಇದು ಸ್ವಲ್ಪ ಸಪ್ಪೆ ಅಂತ ಅನಿಸುತ್ತೆ. ಅದು ಅಲ್ದೇ ಈ ragi keelsa ಸ್ವಲ್ಪ ಸಿಹಿ ಮುಂದಿದ್ದರೆ ರುಚಿ ಚೆನ್ನಾಗಿರುತ್ತೆ. ತೀರಾ ಮಕ್ಕಳು ತಿನ್ನಬೇಕು ಅನ್ನೋದಾದರೆ ಸಿಹಿ ಮುಂದಾಗಿರಬೇಕು. ತೀರಾ ಸಪ್ಪಗಿದ್ದರೆ ಮಕ್ಕಳು ತಿನ್ನಲ್ಲ ಅಷ್ಟು ಇಷ್ಟಪಟ್ಟು. ಹಾಗಾಗಿ ನಮಗೇನು ಅಷ್ಟೊಂದೇನು ಸಿಹಿ ಇಷ್ಟ ಇಲ್ಲ ಅನ್ನೋರು ಬೇಕಾದ್ರೆ ಚೂರು ಕಡಿಮೆನೇ ಹಾಕ್ಕೋಬೋದು, ಗೊತ್ತಾಯ್ತಾ? ನಾನು ಏನೇನು ಹೇಳಿದ್ದೀನಿ ನೀವು ಅದೇ ಅಳತೆಯಲ್ಲಿ ಅಷ್ಟೇ ತೊಗೊಂಡು ಮಾಡಿದ್ರಿ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಇನ್ನೇನು ಕಷ್ಟವಾದ್ದಿಲ್ಲ. ರಾಗಿ ಹಾಲು ತೆಗೆಯೋದೊಂದು, ಒಲೆ ಮೇಲೆ ಇಟ್ಟ ಮೇಲೆ ಒಂಚೂರು ಗಟ್ಟಿಯಾಗೋವರೆಗೂ ಗೋರಾಡೋದು, ಇವೆರಡೇ ಭಾಳ ಮುಖ್ಯವಾದವು ಅಂತಂದರೆ ನೀವು ಇಷ್ಟು ಮಾಡಿದ್ರಿ ಅಂತಂದರೆ ಎಲ್ಲೂ ಕೂಡ ಇದು ಫೇಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹ್ಞೂ ಇಷ್ಟೇ ನೋಡಿರಿ, ಗೊತ್ತಾಯ್ತಾ? ನಿಮ್ಗೇನಾದ್ರೂ ಇದು ಇಷ್ಟ ಆಗಿತ್ತು ಅಂತಂದರೆ ಈ ಬೇಸಿಗೆ ನೀವು ಇದನ್ನ ಮಾಡ್ಕೊಂಡು ತಿನ್ನಲೇಬೇಕು. ಯಾವಾಗನ ಆರಾಮಾಗಿದ್ದಾಗ ಸಣ್ಣ ಲೋಟದಲ್ಲಿ ಒಂದೆರಡು ಲೋಟ ರಾಗಿ ನೆನೆಸಿ ಮಾಡ್ಕೊಂಡು ತಿಂದು ಹೆಂಗೆ ಬಂತು ಅಂತ ಹೇಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, bye bye.